ಶ್ರೀಯುತ Siddaramaiah ನವರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀಯುತ Dk shivakumar ಅವರು ಹಾಗೂ ಮಾನ್ಯ ಶಾಸಕರಾದಂತಹ ಶ್ರೀಯುತ ಶರತ್ ಕುಮಾರ್ ಬಚ್ಚೇಗೌಡರವರು ಹಾಗೂ ಅನೇಕ ಸಚಿವ ಸಂಪುಟದ ಸದಸ್ಯರು ಈಗ ತೆರೆದ ವಾಹನದಲ್ಲಿ ವೇದಿಕೆಗೆ ಆಗಮಿಸಿದರೆ ತಾವೆಲ್ಲರೂ ಕೂಡ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತಿಸೋಣ. ಪೂರ್ಣ ಕುಂಭದ ಮೂಲಕ ಸ್ವಾಗತ ಮಾಡ್ತಾರೆ ನಮ್ಮ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಮಹಿಳೆಯರು. ಈಗಾಗಲೇ ಜಾನಪದ ಕಲಾ ತಂಡಗಳು ಕೂಡ ಅವರನ್ನ ಬರಮಾಡಿಕೊಂಡಿವೆ. ನಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತಿಸೋಣ. ನಾವೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ತೆರೆದ ವಾಹನದಲ್ಲಿ ಶ್ರೀಯುತ Siddaramaiah ನವರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀಯುತ Dk shivakumar ಅವರು ಹಾಗೂ ಮಾನ್ಯ ಶಾಸಕರಾದಂತಹ ಶ್ರೀಯುತ ಶರತ್ ಕುಮಾರ್ ಬಚ್ಚೇಗೌಡರವರು ಹಾಗೂ ಅನೇಕ ಸಚಿವ ಸಂಪುಟದ ಸದಸ್ಯರು ಈಗ ತೆರೆದ ವಾಹನದಲ್ಲಿ ವೇದಿಕೆಗೆ ಆಗಮಿಸಿದರೆ ತಾವೆಲ್ಲರೂ ಕೂಡ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತಿಸೋಣ. ಪೂರ್ಣ ಕುಂಭದ ಮೂಲಕ ಸ್ವಾಗತ ಮಾಡ್ತಾರೆ ನಮ್ಮ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಮಹಿಳೆಯರು. ಈಗಾಗಲೇ ಜಾನಪದ ಕಲಾ ತಂಡಗಳು ಕೂಡ ಅವರನ್ನ ಬರಮಾಡಿಕೊಂಡಿವೆ. ನಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತಿಸೋಣ. ನಾವೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ತೆರೆದ ವಾಹನದಲ್ಲಿ ಶ್ರೀಯುತ Siddaramaiah ನವರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀಯುತ Dk shivakumar ಅವರು ಹಾಗೂ ಮಾನ್ಯ ಶಾಸಕರಾದಂತಹ ಶ್ರೀಯುತ ಶರತ್ ಕುಮಾರ್ ಬಚ್ಚೇಗೌಡರವರು ಹಾಗೂ ಅನೇಕ ಸಚಿವ ಸಂಪುಟದ ಸದಸ್ಯರು ಈಗ ತೆರೆದ ವಾಹನದಲ್ಲಿ ವೇದಿಕೆಗೆ ಆಗಮಿಸಿದರೆ ತಾವೆಲ್ಲರೂ ಕೂಡ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತಿಸೋಣ. ಪೂರ್ಣ ಕುಂಭದ ಮೂಲಕ ಸ್ವಾಗತ ಮಾಡ್ತಾರೆ ನಮ್ಮ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಮಹಿಳೆಯರು. ಈಗಾಗಲೇ ಜಾನಪದ ಕಲಾ ತಂಡಗಳು ಕೂಡ ಅವರನ್ನ ಬರಮಾಡಿಕೊಂಡಿವೆ. ನಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತಿಸೋಣ. ನಾವೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ತೆರೆದ ವಾಹನದಲ್ಲಿ.